ನಾವು ಏನಾದರೂ ಮಾಡಲೇಬೇಕು ಅಂತೇಳಿ ಒಂದು ಒಂದು ಅಸೆಂಬ್ಲಿಯಲ್ಲಿ ಒಂದು ಕಾನೂನು ಮಾಡಿ, ಅದು ಅಸೆಂಬ್ಲಿಯಲ್ಲಿ ಒಂದು ಕಾನೂನು ಮಾಡಿ ಅದರ ಅಭಿವೃದ್ಧಿ ಪ್ರಾಧಿಕಾರ ಅಂತೇಳಿ ಮಾಡಿ ಆದರು ಅದನ್ನು ಬಹಳ ಚೆನ್ನಾಗಿ ಮತ್ತೆ ಮುಂದುವರೆದು. ಯಾಕಂದ್ರೆ ಒಮ್ಮೆ ಸಂಬಡಿ ಹ್ಯಾಸ್ ಟು ಸ್ಟಾರ್ಟ್, ಯಾರು ಸ್ಟಾರ್ಟ್ ಮಾಡದಿದ್ರೆ ಮುಂದೆ ಆಗುವುದೇ ಇಲ್ಲ. ಇದು. ಇದು ಭವ್ಯವಾದಂತಾಗಿದೆ. ಆದರೆ ನಮ್ದು ಒಂದು ಕೊರತೆ ಅಂತೇಳಿ ಮನಸ್ಸಿಗೆ ಅಲ್ಲಿ ಒಂದು ಬಸವೇಶ್ವರ ತತ್ವ ಏನಿದೆ ಇಡೀ ಜಗತ್ತಿಗೆ ಅನ್ವಯವಾಗತಕ್ಕಂಥ ತತ್ವ. ಅದನ್ನ ಅಂತ ಒಂದು ನಿಜವಾದ ಯೂನಿವರ್ಸಿಟಿ ಅಂದ್ರೆ ಎಲ್ಲ ಎಲ್ಲವನ್ನು ಒಂದೇ ಕಡೆಗೆ ಹಾಕ್ಬಿಡ್ತೀವಿ. ಆದ್ರೆ ಅಲ್ಲಿ ಅವರ ತತ್ವಕ್ಕೆ ತತ್ವವನ್ನ ಇಡೀ ಜಗತ್ತಿಗೆ ಪ್ರಸಾರ ಮಾಡತಕ್ಕಂಥ ಒಂದು ವರ್ಲ್ಡ್ ಯೂನಿವರ್ಸಿಟಿಯನ್ನ ಮಾಡಬೇಕು ಅಂತೇಳಿ ಒಂದು.
ವಾಗಿ ಕರೆಸಿಕೊಳ್ಳುವ ಒಂದು ಮಧುರವಾದ ಹೆಸರು ಡಾಕ್ಟರ್. ದಯಮಾಡಿ ವೇದಿಕೆಗೆ ಬಂದು ಶ್ರೀಮತಿ ಸಿ ಸಿ ಹೇಮಲತಾ ಅವರು, ಅಕ್ಕನಮನೆ ಕ್ರಿಯೇಷನ್ಸ್ ಅವರು ಕೂಡ ಒಡಗೂಡಿ ಶ್ರೀ ಉಮೇಶ್ ಚಂದ್ರ ಅವರು ಅಧ್ಯಕ್ಷ.
ಅಶೋಕ್ ಕುಮಾರ್ ಅವರೇ, ರಕ್ತದಾನದ ಬಗೆಗೆ ಜನರಲ್ಲಿರುವ, ಅದರಲ್ಲೂ ಮಹಿಳೆಯರಲ್ಲಿರುವ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸಿದ್ದೀರಿ. ಹದಿನೆಂಟನೇ ವಯಸ್ಸಿನಿಂದಲೇ ವರ್ಷಕ್ಕೆ ಮೂರು ಬಾರಿ ನಿರಂತರವಾಗಿ ರಕ್ತದಾನ ಮಾಡುತ್ತಿರುವ ನೀವು ವಿಶೇಷ ಸಂದರ್ಭಗಳಲ್ಲಿ ನಾಲ್ಕವಾಗಿಯೂ ನಿಮ್ಮ ಅಮೂಲ್ಯ ರಕ್ತವನ್ನು ದಾನ ಮಾಡಿದ್ದೀರಿ. ಇದರ ಜೊತೆಗೆ ಮರಣಾನಂತರ ನೇತ್ರದಾನ, ದೇಹದಾನದ ಬಗೆಗೂ ಸಂಕಲ್ಪ ಮಾಡಿದ್ದು ಸಾರ್ವಜನಿಕರಿಗೆ ಅಂಗಾಂಗ ದಾನಗಳ ಕುರಿತು ಸೂಕ್ತ ಅರಿವು ಮೂಡಿಸುತ್ತಿದ್ದೀರಿ. ಆತ್ಮೀಯ ಗೆಳತಿಯೊಬ್ಬರು ಹದಿನೆಂಟನೇ ವಯಸ್ಸಿನಲ್ಲೇ ಗರ್ಭವತಿಯಾಗಿ ಹೆರಿಗೆ ಸಮಯದಲ್ಲಿ ಸಂಕೇಶ್ವರದಂತಹ ಸಣ್ಣ ಊರಿನಲ್ಲಿ ಸಮೀಪದ ಊರಿನಲ್ಲಾಗಲಿ ಸಮೀಪದ ಸ್ಥಳಗಳಲ್ಲಾಗಲಿ ಯಾವುದೇ ರಕ್ತ ಬ್ಯಾಂಕ್ ಇಲ್ಲದಿದ್ದುದರಿಂದ ಸೂಕ್ತ ಸಮಯದಲ್ಲಿ ರಕ್ತ ದೊರೆಯದೆ ಗೆಳತಿ ಪ್ರಾಣ ಕಳೆದುಕೊಳ್ಳುವಂತಾಯಿತು. ಅಂದೇ ನೀವು ರಕ್ತದಾನ ಮಾಡುವ ಪ್ರತಿಜ್ಞೆ ಕೈಗೊಂಡು ಕಳೆದ ನಲವತ್ತೈದು ವರ್ಷಗಳಿಂದ ಈ ಪ್ರತಿಜ್ಞೆಯನ್ನು ಸಾಕಾರಗೊಳಿಸುತ್ತಿದ್ದೀರಿ. ನಿರಂತರ ರಕ್ತದಾನದಿಂದ ಐನೂರಕ್ಕಿಂತಲೂ ಹೆಚ್ಚು ಜನರಿಗೆ ಜೀವದಾನ ಮಾಡಿದ ಆಧುನಿಕ ದೇವತೆ ಎನಿಸಿಕೊಂಡಿರುವ ಮಧುರ ಅಶೋಕ್ ಕುಮಾರ್ ಅವರೇ, ಪತಿಯ ಹುಟ್ಟೂರಾದ ಶಿಕಾರಿಪುರ ತಾಲೂಕು ಶಿರಾಳಕೊಪ್ಪದಲ್ಲಿ ನಿಮ್ಮ ನೂರನೆಯ ಬಾರಿಯ ರಕ್ತದಾನ ನಡೆಯಿತು. ಇಪ್ಪತ್ತು ಇಪ್ಪತ್ನಾಲ್ಕರ ಜೂನ್ ಮಾಹೆಯಲ್ಲಿ ಶ್ರೀ ಸಿದ್ಧಗಂಗಾ ಕ್ಷೇತ್ರದಲ್ಲಿ ಹದಿಮೂರು ಸಾವಿರ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ Guinness Book of World Record ಸಂಸ್ಥೆಯವರು ತಮಗೆ ಪ್ರಮಾಣ ಪತ್ರ ನೀಡಿದುದು ತಮ್ಮ ಖ್ಯಾತಿಯನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೇರಿಸಿತು. ಅಲ್ಲದೆ ಸಾವಿರಾರು ಎಷ್ಟನೇ ಹುಟ್ಟುಹಬ್ಬವೋ ಅಷ್ಟು ಎಳೆಯ ಮಕ್ಕಳಿಗೆ ಶ್ರೀ.
ವ್ಯಾಸರಾಜ ಪುರಾಣದ ಇಪ್ಪತ್ತೊಂದು ದಶಕಮಯ ಬಸವೇಶ್ವರ ಗಿರಿಮಠದ ಪೂಜ್ಯ.
ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರಲ್ಲಿ ಹಾಗೂ ಆದಿಚುಂಚನಗಿರಿಯ ಒಂಗೂರು ಶಾಖಾಮಠದ ಪೂಜ್ಯ ಶ್ರೀ ಸೋಮನಾಥ ಸ್ವಾಮೀಜಿಯವರಲ್ಲಿ ಗೌರವ ಆತ್ಮೀಯರೇ, ಇದೊಂದು ಅಪರೂಪದ ಸಮಾರಂಭ. ಸಾಮಾನ್ಯವಾಗಿ ರಾಜಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವರು, ಸಾಹಿತಿಗಳು, ಅಂತಹ ಪುರುಷರಿಗೆ ಇಂತಹ ಅಭಿನಂದನಾ ಗ್ರಂಥಗಳನ್ನು ಅರ್ಪಿಸಿ ಅವರ ಹಿಂದೆ ಒಂದು ಶಕ್ತಿಯಾಗಿ ಪತ್ನಿಯು ಇರ್ತಾಳೆ ಅಂತ ಹೇಳುವಂತಹ ನಾಡು ಮಾತನ್ನು ಹೇಳ್ತಾರೆ. ಆದರೆ ಅದಕ್ಕೆ ಅಪವಾದ ಅನ್ನುವ ಹಾಗೆ ಒಬ್ಬ ಗೃಹಿಣಿಯಾಗಿ ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನು ನಿರಂತರವಾಗಿ ತೊಡಗಿಸಿಕೊಂಡಿರುವಂತಹ ಮಧುರಾ ಅಶೋಕ್ ಕುಮಾರ್ ಅವರಿಗೆ ಇಲ್ಲಿ ಅಭಿನಂದನೆಯನ್ನು ಸಲ್ಲಿಸಿ, ಅವರ ಹಿಂದೆ ಅಶೋಕ್ ಕುಮಾರ್ ಹೇಳ್ತಿದ್ದಾರೆ ಅಂತ ಅಂತ ಹೇಳ್ತಾ ಇರ್ತಕ್ಕಂತಹದ್ದು ಒಂದು ಅಪರೂಪದ ಸಮಾರಂಭ. ಮಹಿಳೆಯವರು.